हगलो रात्री रान तंजी रागदो द्रगले अल्वा नंजी हगलो डोकते रान तंजी रात्रे मुगदोद्रगले अल्वा नंजी रात्री हगले बत्तू हगोद मल्ली बरोद कल्वा नंजी ಆ ಆ ಗಂಜಿ ಗಂಜಿ ನಾನೇ ಇದಕ್ಕೆ ಕೊರಿಯೋಗ್ರಾಫರ್ ಅಂದ್ರೆ ಸಾಂಗ್ ಶೂಟ್ ಮಾಡಿದವನು ಇದಕ್ ಡ್ಯಾನ್ಸ್ ಡಾನ್ಸ್ ಇಲ್ಲ ದರ್ಶನ್ ಅವ್ರನ್ನ ನಾಲ್ಕು ಗಂಟೆಗೆ ಚಾಮುಂಡಿ ಬೆಟ್ಟದ ಮೇಲೆ ಕಟ್ಟೆ ಮೇಲೆ ಕೂರಿಸಿ ಹಗಲು ರಾತ್ರಿ ಬಂತನ್ ತಂಜಿ ಇಷ್ಟೇ ಆಡಿಸಿದ್ದು ಅವ್ರ ಅಲ್ಲೇ ಕೂತಿದ್ದಾರೆ ಕ್ಯಾಮ್ರಾನು ಅಲ್ಲೇ ಇದೆ ರಾತ್ರಿ ಆರು ಮುಕ್ಕಾಲು ಏಳು ಗಂಟೆ ಆಗೋ ತನಕ ಶಾರ್ಟ್ ವೇಯ್ಟಿಂಗ್ ಹಗ್ಲು ರಾತ್ರಿ ಅಂದ ತಕ್ಷಣ ರಾತ್ರಿ ಆಗಿಬಿಡ್ಬೇಕು ಹಗ್ಲು ನೋಡುತ್ತೆ ರಾತ್ರಿ ಬಂತಿ ರಾತ್ರಿ ಈ ಟ್ರಾಫಿಕಲ್ಲೆಲ್ಲ ಮಾಡಿಲ್ಲ ನಾವು ಅಷ್ಟು ಸೂಕ್ಷ್ಮತೆ ಅಂದ್ರೆ ಹಂಗೇ ಆಗಬೇಕು ಅನ್ನೋದಿರ್ಬೇಷಲ್ ಐ ಇಲ್ಲ ಅವ್ರು ಎಷ್ಟು ಚೆನ್ನಾಗಿ ಬರೀತಾರೆ ಅಂದ್ರೆ ಡಿ ಪಿ ರಾಜರತ್ನಮ್ ಅವರು ಈ ರಾಜರತ್ನಮ್ ಅವರು ಒಂದೇ ಒಂದು ಸಣ್ಣ ಕಥೆ ಹೇಳ್ಬಿಡ್ತೀನಿ ರಾಜರ ಮನೆಯಲ್ಲಿ ಈ ಹೂವ ತೋಟ ಐತಲ್ಲ ಅಲ್ಲಿ ಹೂವು ತೆಗಿಯುವ ಕೆಲಸ ಸರ್ ಮಲ್ಲಿಗೆ ಹೂವುಗಳೆಲ್ಲ ಕಿತ್ಕೊಂಡ್ಬಂದು ರಾಶಿ ಮಾಡಿ ಅದನ್ನ ತೊಗೊಂಬಂದು ರಾಜನ ಕೊಟ್ಟರೆ ರಾಜ ಬೇಷ್ ಅಂತೇಳಿ ಆ ಮಲ್ಲಿಗೆನೇ ರಾಜ ರಾಣಿಗೋ ಇಲ್ಲ ದೇವರಿಗೋ ಯೂಸ್ ಮಾಡ್ತಿದ್ದೆ ಒಂದ್ಸಲ ಹೂವು ಕಿತ್ಕೊಂತ ಇದ್ರಂತೆ ಕೇಳ್ತಾ ಇದ್ರೆ ಕೇಳ್ತಾ ಇದ್ ಸ್ವಲ್ಪ ನಾನು ಹೆಂಡತಿಗೆ ತೊಗೊಂಡ್ರೆ ಹೆಂಗಿರುತ್ತೆ ಇದನ್ನ ಈ ಪೀಸ್ ಇರೋ ರಾಜನ್ ಕೇಳೋಣ ಹಂಗೆ ಕಳ್ತನ ಮಾಡೋಕ್ಕಾಗಲ್ವಲ್ಲ ಅಂತೇಳಿ ಬುಟ್ಟಿ ತೊಗೊಂಡೋಗಿ ರಾಜನ್ಗೆ ರಾಜ ಒಂದೊಂದು ಸಣ್ಣ ಏನು ಒಂದು ಬಗ್ಸೆ ಹೂವು ಕೊಡಿ ನನ್ನ ಹೆಣ್ತಿಗೆ ಹೋಗು ಪ್ಲೀಸ್ ಏಯ್ ಅದಕ್ಕೆ ಏನಪ್ಪ ತಗೊಂಡೋಗು ಆ ಹೂವು ತಗೊಂಡು ಅಲ್ಲಿ ಎರಡು ಕೈಲಿ ಹಿಂಗೆ ಹಿಡ್ಕೊಂಡು ಓಡ್ತಾರೆ ಹೆಂಡತಿ ಕೊಡೋದಕ್ಕೆ ಜೋರು ಮಳೆ ಅಲ್ಲೆಲ್ಲ ಒಂದು ಹೊಂಡ ಹೊಂಡದಲ್ಲಿ ಆ ನೀರಲ್ಲಿ ಕಾಲಿಟ್ಬಿಟ್ಟು ಬಿದೋಗ್ತಾರೆ ಅಲ್ಲಿ ಬಿದ್ದರೆ ಹೂವು ಎಲ್ಲ ನೀರ್ ಬಿದ್ದೋಗುತ್ತೆ ಕೊಚ್ಚಿ ನೀರಲ್ಲಿ ಆದರೂ ಬಿಡಲ್ಲ ಅವರು ಮಳೆ ಬರ್ತಾ ಇದೆ ಆ ಹೂವನ್ನೆಲ್ಲ ಪಾಪ ಒಂದೊಂದೇ ಬಿಡಿಸಿ ಎಲ್ಲಾನು ತಿರ್ಗ ಮಾಡಿ ಕೈ ತೊಗೊಂಡು ಓಡ್ತಾರೆ ಮನೆ ಮುಂದೆ ಮಳೆ ನಿಂತಿದೆ ಮನೆ ನೋಡ್ತಾರೆ ಮನೆಯಿಂದ ದೊಡ್ಡ ಕಾಮನ ಬಿಲ್ ಬಂದಿದೆ ಬಹಳ ಖುಷಿಯಾಗುತ್ತೆ ಅವ್ರಿಗೆ ನಾನು ನಿಂತಿ ಎಷ್ಟು ಸಂತೋಷ ಪಡಬಹುದು ಈ ಒಂದು ವಾತಾವರಣದಲ್ಲಿ ಅಂತಾರೆ ಈ ಬ್ಯಾಂಬೂಲ್ ಹಾಕಿರೋ ಗೇಟ್ ಅಲ್ವಾ ಗೇಟ್ನ ಓಪನ್ ಮಾಡಿ ಒಳಗೆ ಓಡೋಗಿ ನಂಜಿ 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 ಅಂತ ಬಾಗಿಲು ಬಡಿತಾರೆ ಓಡಿತಾರೆ ಅವಳು ಬರ್ತಾನೆ ಇಲ್ಲ ಅವಳು ಯಾಕೆ ಇವಳು ಬರ್ತಾ ಇಲ್ಲ ಅಂತ ಹೇಳಿ ಹಂಗೆ ನೋಡ್ತಾರೆ ಮನೆ ಬೀಗ ಹಾಕಿದೆ ಬೀಗ ತುಕ್ಕಿ ಹಿಡಿದಿದೆ ಅವಳು ಸತ್ತ ಯಾವುದೋ ಕಾಲ ಅಲ್ಲಿ ಅವರು ಕಣ್ಣಲ್ಲಿ ನೀರು ಹಾಕೊಂಡು ಆ ಮಲಿಗೆನೆಲ್ಲ ತಗೊಂಡೋಗಿ ಇತ್ತಲ ಕಡೆ ಅವಳ ನೆನಪಲ್ಲಿ ಅವಳ ಸಮಾಧಿ ಇತ್ತಲಲ್ಲಿದೆ ಅಲ್ಲಿ ಹಾಕ್ತಾರೆ ಅದು ಯಾರಾದರೂ ಈ ರೇಂಜ್ಗೆ ಒಂದು ಹೆಂಡ್ತಿನ ಪ್ರೀತಿಸೋದು ಆಮೇಲೆ ಆ ನೆನಪುಗಳಲ್ಲೇ ಅವರು ಜೀವನ ಮಾಡ್ತಾ ಇದ್ದಾರೆ ಮತ್ತೆ ಬರ್ತಾಳೆ ಅನ್ನೋದು ಅದಕ್ಕೆ ಅವ್ರು ಹೇಳಿದ್ರು ಹಗಲೋತ್ತೆ ರಾತ್ರಿ ಬಂತ ತಂಜ್ ರಾತ್ರಿ ರಾತ್ರಿ ಮುಗಿದ್ಮೇಲೆ ಹಗಲಿ ಬಂದೇ ಬರ್ತೆ ಬಂದೇ ಬರ್ತಿಯಾ ಅದೇ ನನ್ ಗಂಜಿ ಅಂತಾರೆ ಅವರು ಇಲ್ಲಿ ತನ್ಕೋ ಎಲ್ರು ಕೆಲವರು ಮತ್ತೆ ಹುಟ್ಟು ಬರ್ತಾರೆ ಅನ್ನೋ ಆಸೆಲೇ ಇರ್ತಾರೆ ನಮ್ಮ ರಾಜನ ಅದೇ ತರ ಬರಬೇಕು ಅನ್ನೋ ನಮ್ಮ ಆಸೆ ಆಗಲ್ಲ ಒಂದ್ಸಲಿ ಲೈಟ್ ಆಫ್ ಮಾಡಿದ್ಮೇಲೆ ಅದ್ರಲ್ಲಿ ಅರ್ಥ ಆದ್ಮೇಲೆ ಚಾನ್ಸ್ ಇದೆ ಥ್ಯಾಂಕ್ ಯು